ಏನೇ ಬರಲಿ, ಏನೇ ಬರಲಿ, ನಮ್ಮ ನೀರು, ನಮ್ಮ ನೀರು.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ,
ಬಂದಂತೆ ಸರ್ಕಾರ.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಅಯ್ಯಯ್ಯೋ!
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು. ಕರ್ನಾಟಕ ರಾಜ್ಯಕ್ಕೆ, ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್! ನಮ್ಮ ನೀರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಜೈ ಜವಾನ್!
ಜಯವಾಗಲಿ. ಒಗ್ಗಟ್ಟಿರಲಿ. ಜೈ ಕಿಸಾನ್!
ಏನೇ ಬರಲಿ,
ಒಗ್ಗಟ್ಟಿರಲಿ.
ಭಾಗದ ಸುಮಾರು 50 ವರ್ಷಗಳ ಹಿಂದಿನ ಒಂದು ಕನಸು ಏನಪ್ಪಾ ಅಂದ್ರೆ, ಸ್ವತಃ ಅವರ ಭೂಮಿಗಳು ಹೋಗಿದ್ರು ಕೂಡ ಇವತ್ತು ಏನೈತಿ, ನೀರಾವರಿ ಸಾಕಷ್ಟು 26, 27 ಹಳ್ಳಿಗಳು ವಂಚಿತ ಆಗಿದಾವೆ. ಇದು ಯಾಕಂದ್ರೆ ಈಗ ತಾವು ನೋಡಿರ್ಬೋದು, ಹುಬ್ಬಳ್ಳಿ ಧಾರವಾಡ ಭಾಗಕ್ಕೆ ಇಂಡಸ್ಟ್ರಿಯಲ್ಗೆ ಅವರು ನೀರು ಕೊಡುವಂತ ವ್ಯವಸ್ಥೆಯನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಇದು ಯಾಕಂತಂದ್ರೆ ಇಲ್ಲಿ ಸ್ವತಃ ಭೂಮಿಯನ್ನು ಕಳ್ಕೊಂಡಂತ ರೈತರು ನೀರಾವರಿಯಿಂದ ವಂಚನೆ ಆಗಿದಾರ. ಅದಾಗಬಾರ್ದು. ಯಾಕಂತಂದ್ರ ಅವರು ಹಿರಿಯರು ಕಳೆದಂತ ಭೂಮಿಯನ್ನ ಅವ್ರು ಭೂಮಿ ಕೊಟ್ಟಂತವ್ರಿಗೆ ನೀರಾವರಿ ವ್ಯವಸ್ಥೆ ಇಲ್ಲ ಇನ್ನುವರೆಗೂ ಕೂಡ. ಅದರ ಬಗ್ಗೆ ಸರ್ಕಾರ ಇವತ್ತು ಯಾವುದೇ ತರದ ಯೋಚನೆಯನ್ನ ಮಾಡ್ತಾ ಇಲ್ಲ. ಇಂಡಸ್ಟ್ರಿಯಲ್ಗೆ ಧಾರವಾಡ, ಹುಬ್ಳಿ ಅಂತ ಇಂಡಸ್ಟ್ರಿಯಲ್ಗಳಿಗೆ ಕೊಡೋದ್ರಿಂದ ಇವತ್ತು ಸರ್ಕಾರಕ್ಕೆ ಲಾಭ ಆಗ್ಬೋದು. ಇವತ್ತು ರೈತ ಸಾಕಷ್ಟು ತೊಂದರೆಯಲ್ಲಿ ಅನುಭವಿಸ್ತಾ ಇದ್ದಾನೆ. ಯಾಕಂದ್ರೆ ನೀರಾವರಿ ವ್ಯವಸ್ಥೆಗಳಿಲ್ಲ ಇನ್ನೂ ಕೂಡ. 76, 77 ವರ್ಷ ಆದರೂ ಕೂಡ ಸ್ವತಂತ್ರ ಸಿಕ್ಕ ಇನ್ನೂ ನಮ್ಮ ರೈತರ ಕುಲ ಈ ತರ ಪರಿಸ್ಥಿತಿಯಲ್ಲಿದೆ. ಅದಕ್ಕಾಗಿ ನಾವು ಇವತ್ತು ಸಾಂಕೇತಿಕವಾಗಿ ಒಂದು ಹೋರಾಟವನ್ನ ನಮ್ಮ ಹುಕ್ಕೇರಿ ಭಾಗದ ಸುಮಾರು 25, 26 ಹಳ್ಳಿಯ ಎಲ್ಲ ರೈತರು ಕೂಡ ಇವತ್ತು ಬಂದಿದ್ದಾರೆ. ಎಲ್ಲರೂ ಕೂಡಿ ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಒಂದು ನೀರಾವರಿ ಯೋಜನೆ ಆಗಲೇಬೇಕಂತೇಳಿ ಒತ್ತಾಯನ ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಏನಾದರೂ ತಾವು ಸರ್ಕಾರದವರು ಇದಕ್ಕೆ ಏನು ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನ ನಿರಂತರವಾಗಿ ನಾವು ಮಾಡಬೇಕಾಗಿ ಆಗತ್ತಂತೇಳಿ ಎಚ್ಚರಿಕೆಯನ್ನ ನಾವು ಕೊಡ್ತಾ ಇದ್ದೇವೆ.
ಜೈ ಜವಾನ್! ಬೇಕೇ ಬೇಕು! ನೀರು!
ಏನು ಹುಕ್ಕೇರಿ ತಾಲೂಕಿನಲ್ಲಿ ಇವತ್ತ ನೀರಿನ ಬಗ್ಗೆ ನೀರಾವರಿ ವ್ಯವಸ್ಥೆ ಸರಿ ಆಗ್ತಾ ಇಲ್ಲ ಅಂತಕ್ಕಂಥ ಕೂಗ ಬಹಳ ದಿವಸದಿಂದ ಇವತ್ತದೇ. ಮತ್ತೆ ಕಳೆದ ಒಂದು 2-3 ತಿಂಗಳಿಂದ ನಮ್ಮ ಹಿಡಕಲ್ ಜಲಾಶಯದ ನೀರ ಹುಬ್ಳಿ ಧಾರವಾಡಕ್ಕೆ ಒಯ್ಯಕತ್ತಾರ, ಒಯ್ಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅನೇಕ ಹೋರಾಟಗಳನ್ನು ನಿಲ್ಲಿಸಿದ್ರು. ಬಟ್ ಇವತ್ತ ಮತ್ತೆ ಪ್ರಾರಂಭ ಆಗಿದೆ. ಅದ್ರ ಹಿನ್ನೆಲೆನೇ ಇವತ್ತು ಯಾವ್ದ ಇದು ದೀಪದ ತೆಳಗ ಕತ್ಲೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಹುಕ್ಕೇರಿ ತಾಲೂಕಿನ 24 ಹಳ್ಳಿಗಳು ಹಿಡಕಲ್ ಜಲಾಶಯದೊಳಗೆ, ರಾಜಾ ಲಖಮಗೌಡ ಜಲಾಶಯದೊಳಗೆ ಮುಳುಗಡೆ ಆಗಿದಾವೆ. 25 ಹಳ್ಳಿಗೆ ಇದೇ ನಮ್ಮ ಮಿತ್ರರು ಹೇಳ್ರಿ ಇವತ್ತು ಸನ್ಮಾನ್ಯ ಶ್ರೀ ವಾಲಿಯವರು ಕೂಡ ಇವತ್ತ ಅಖಂಡ ಕರ್ನಾಟಕ ರೈತ ಸಂಘದಿಂದ ಅವರು ಕೂಡ ಇವತ್ತು ಇವ್ರ ಪ್ರತಿನಿಧಿಯನ್ನ ಮಾಡಕತ್ತಾರ. ಅವ್ರದ್ದೆಲ್ಲ ವಾದ ಏನಿತ್ತಂದ್ರ, ಎಷ್ಟು 25 ಹಳ್ಳಿ ಏನ ಮುಳುಗಡೆ ಆಗಿದಾವ, ಅಷ್ಟು ಹಳ್ಳಿ ಕೂಡ ಇವತ್ತ ಹುಕ್ಕೇರಿ ತಾಲೂಕಿನೊಳಗ ನೀರಾವರಿ ಆಗಿಲ್ಲ. ನಮ್ಮ ಜನ ಇವತ್ತ ಬೀದಿ ಪಾಲಾಗಿದ್ದಾರೆ. ಇವತ್ತು ಅವ್ರಿಗೆ ಆಶ್ರಯ ಸಿಕ್ಕಿಲ್ಲ, ಅವ್ರಿಗೆ ಇವತ್ತಿನ ಹೊಲಗಳದ ವ್ಯವಸ್ಥೆ ಆಗಿಲ್ಲ, ಹಣದ ವ್ಯವಸ್ಥೆನೂ ಇವತ್ತೂ ಇಲ್ಲ. ಇವತ್ತೂ SLO ಆಫೀಸ್ನೊಳಗೆ ಅನೇಕ ಕೋರ್ಟ್ಗೆ ಹೋಗಿ ಅದನ್ನ ಜಪ್ತಿ ಮಾಡ್ತಕ್ಕಂಥದ್ದು ಇವತ್ತಿಗೂ ನಡೆದ, ಹಣ ಕೊಟ್ಟಿಲ್ಲ ಅಂತ ಹೇಳಿ. ಇಷ್ಟೆಲ್ಲ ಇದ್ದಾಗೂ ಕೂಡ ಸರ್ಕಾರಗಳು ಎಚ್ಚೆತ್ತಾಗ್ಬೇಕು. ಇವತ್ತ ಜನನೂ ಕೂಡ ಎಚ್ಚರ ಆಗ್ಬೇಕಾಗೈತಿ. ನಮ್ಗೆ ಬೇಕಂತ ಹೇಳಿ ನಾವು ಅಳ್ಬೇಕಾಗ್ಯದ ಇವತ್ತು. ತಾಯಿ ಮಗ ಹತ್ರನ ಇವತ್ತು ಹೆಂಗೆ ಹಾಲು ಕುಡಿಸ್ತಾಳ, ಆ ರೀತಿ ಒಳಗೆ ಇವತ್ತು ಹಕ್ಕನ್ನ ಒತ್ತಾಯ ಮಾಡಾಕತ್ತಾರೆ. ಯಾರಿಗೆ ಮನವಿ ಇಲ್ಲ, ಏನಿಲ್ಲ, ಯಾರ ಅಪ್ಪನ ಕೆಲಸ ಅಲ್ಲ ಇದು. ಇದು ಇಡೀ ಸಮಾಜದ ಕೆಲಸ ಇದು. ಈ ಭಾಗದ ರೈತರ ಕೆಲಸ ಇದು. ಆ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಮತ್ತು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಇವರೆಲ್ಲರೂ ಕೂಡ್ಕೊಂಡು ಜಂಟಿಯಾಗಿ ಇವತ್ತ ಸರ್ಕಾರಕ್ಕೆ ಇವತ್ತು ಹೇಳಕತ್ತಾರ. ಇವತ್ತ ಯಾವುದೋ ಸ್ಥಿತಿ ಒಳಗ ನೀವೇನು ಹುಬ್ಳಿ ಧಾರವಾಡಕ್ಕೆ ನೀರು ಒಯ್ಯಾಕ ನಿಮ್ಗೆ ಹೆಂಗೆ ಹಣ ಅದಾವ, ಇಲ್ಲಿ ನೀರಾವರಿ ಒಳಗೆ ಬಿ ಸ್ಕೀಮ್ದೊಳಗೆ ಹುಕ್ಕೇರಿ ತಾಲೂಕೊಳಗೆ ಯಾಕೆ ಮಾಡೋಕ್ಕಾಗತ್ತೆ? ಇವತ್ತು ಶಿಪ್ಪೂರು ಹಿಡ್ಕೊಂಡ ಕಣಗಲ ಜಡ್ಪಿ, ಆಮೇಲೆ ಅಮ್ಮಣಿಗೆ ಜಡ್ಪಿ, ಎಲಿಮನೋಳಿ ಜಡ್ಪಿ, ಈ ಭಾಗದೊಳಗೆ ಏನೇನೋ ನೀರಾವರಿ ಇಲ್ಲ ಇವತ್ತು. ಇಲ್ಲಿ ಮಾಡ್ರಲ್ಲ ನೀರಾವರಿ, ಅಲ್ಲಿ ಏನು ಒಯ್ಯಾಕತ್ತೀರ? ಅಲ್ಲಿ ಹಿಡ್ಕಲ್ ಈ ಬೆಳಗಾವಿಗೆ ಏನು ಹಿಡ್ಕಲ್ ಜಲಾಶಯದಿಂದ, ಆಮೇಲೆ ರಕ್ಕಸ್ಕೋಪ್ ಜಲಾಶಯದಿಂದ ಇವತ್ತೇನು ನೀರು ಬರ್ತದೆ ಈ ಬೆಳಗಾವಕ್ಕೆ, ಅದೆಲ್ಲ ಜೊಟ್ಟು ಅದು ವೇಸ್ಟಿಗಾಗಿ ಹೊರಗೆ ಹೋಗೈತಿ. ಇವತ್ತು ರೀಸೈಕ್ಲಿಂಗ್ ಮಾಡಕತ್ತಾರ. ಇವತ್ತು ಅಲ್ಲಿ ನೀರು ತಗೊಂಡ್ ಹೋದ್ರೆ 25-30 ಕಿಲೋಮೀಟರ್ದಾಗ ಅಲ್ಲಿ ಹುಬ್ಳಿ ಧಾರವಾಡ ಇಂಡಸ್ಟ್ರಿಗೆ ಹೋಗೈತಿ. ರೀಸೈಕ್ಲಿಂಗ್ ಮಾಡ್ಕೊಂಡು ಅದನ್ನ ಸಣ್ಣ ವ್ಯವಸ್ಥೆನ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ಕೊಂಡು ಅಲ್ಲಿ ಶುದ್ಧೀಕರಣ ಮಾಡೋ ಘಟಕನೂ ಹಾಕಿದಾರೆ ಇವತ್ತು ಬೆಳಗಾವದೊಳಗೆ. ಅಂಥದನ್ನ ಉಪಯೋಗ ಮಾಡ್ತಕ್ಕಂಥ ತಮಗೆ ಆಗಾಕತ್ತಿಲ್ಲ. ಇವತ್ತ ಕೆಲವು ಮಂದಿ ಹೇಳಾಕತ್ತೀರಿ, ನಮ್ಮವ್ರನ್ನ ನೀವು ಅದೇರಿ, ಇವತ್ತ MLAಗಳು ಅದೇರಿ, ಮಂತ್ರಿಗಳು ಅದೇರಿ, ಇವತ್ತ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಇವತ್ತು ಈ ನೀರಾವರಿ ಸ್ಕೀಮ್ ಹುಬ್ಬಳ್ಳಿ ಧಾರವಾಡ ಗೊತ್ತಿಲ್ಲ ಅಂತ ಹೇಳ್ತಾರೆ. ಮೊನ್ನೆ ಮಾಹಿತಿ ಹಾಕಿದೊಳಗೆ ಇವತ್ತು ತೆಗೆದಾರೆ. ಇವತ್ತು ಮಾಹಿತಿ ಹಾಕಿದೊಳಗೆ ತೆಗೆದಾರೆ. ನೀವು ಯಾರ್ಯಾರು ಅದೇರಿ, ಯಾರ್ಯಾರು ಆ ಮೀಟಿಂಗ್ನೊಳಗೆ ಇಲ್ಲ ಅಂತಕ್ಕಂಥದ್ದು ಸಹಿತ ಇವತ್ತು ಗೊತ್ತಾಗ್ಯದ. ಆ ಹಿನ್ನೆಲೆಯಲ್ಲಿ ತಾವು ಎಚ್ಚೆತ್ಕೊಂಡ ಇವತ್ತು ಈ ಭಾಗದ ಏನು ಟೋಟ್ಲಿ ಒಂದು 30-35 ಹಳ್ಳಿಗೆ ಏನು ನೀರಾವರಿ ಇಲ್ಲ. ಯಮಕನಮರಡಿ ಭಾಗದೊಳಗೆ, ಹತ್ತರಗಿ ಭಾಗದೊಳಗೂ ಸಹಿತ ನೀರಾವರಿ ಅಲ್ಲಿ ಒಂದು 10-15 ಹಳ್ಳಿಗೆ ನೀರಾವರಿ ಆಗಬೇಕಾಗಿದೆ ಇವತ್ತು. ಆ ವ್ಯವಸ್ಥೆಯನ್ನ ಇವತ್ತು ಮಾಡಬೇಕು. ಮಹಾರಾಷ್ಟ್ರದೊಳಗೆ ಇವತ್ತೇನ ಕಿತ್ವಾಡಿ ಡ್ಯಾಮ್ ಅಂತ ಹೇಳಿ ಇವತ್ತು ಅಲ್ಲಿ ಡ್ಯಾಮ್ ಮಾಡ್ತಾರೆ.
ಈ ಸರ್ಕಾರ 2 TMC ನೀರು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ 4 ವರ್ಷದಿಂದ ಇವತ್ತು. ಅದನ್ನ ನೀವು ಎಚ್ಕೊಂಡು ಮಾಡ್ಬೇಕು. ಇದನ್ನ ನಾನು ಆಲ್ರೆಡಿ ಇವತ್ತ ನೀರಾವರಿ ಮಂತ್ರಿಗಳಿಗೆ, ಆಮೇಲೆ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಅವರಿಗೂ ಕೂಡ ಮನವಿ ಮಾಡ್ಕೊಂಡಿದ್ದೀನಿ. ನಮ್ಮ MLA ಅವರಿಗೂ ಕೂಡ ಫೋನ್ ಮುಖಾಂತರ ನಾವು ಅವ್ರ ಜೊತೆಗೆ ಮಾತಾಡಿದೀವಿ. ಇದನ್ನ ಯಾವುದೇ ಸ್ಥಿತಿಯೊಳಗೆ ಈ ಭಾಗವನ್ನ ಸಂಪೂರ್ಣವಾಗಿ ನೀರಾವರಿ ಮಾಡ್ರಿ, ಆಮೇಲೆ ನೀವು ಎಲ್ಲಿ ಮುಂದೆ ನೀರು ಒಯ್ತೀರಿ ಒಯ್ರಿ ಅಂತಕ್ಕಂಥ ವಾದ ಇವತ್ತದ. ಅದು ಸತ್ಯದ. ಇವತ್ತು ಮಾಡ್ತಕ್ಕಂಥದ್ದು ಇವತ್ತು ರೈತ ಸಂಘಟನೆದವ್ರು ಬಹಳ ಒತ್ತಾಯ ಏನ್ ಮಾಡಿದ್ರ ಅತಿ ಅತಿ ಸೂತ್ರ. ಇವತ್ತು ಹೆಣ್ಮಕ್ಳು ಗಂಡ್ಮಕ್ಳು ಹೇಳೋದಂದ್ರೆ ಬಹುತೇಕ ಇದನ್ನ ನೀವು ಎಚ್ಚರಾಗ್ಲಿಲ್ಲ ಅಂದ್ರೆ ನಿರಂತರವಾದಂತ ಹೋರಾಟವನ್ನ ಮಾಡ್ತಾರೋ.